ಸಿಕ್ಕಾಪಟ್ಟೆ ಜಾಮ್ ಆಗ್ತದೆ ಸಾಯಂಕಾಲ ಟೈಮು, ಬರೀ ಗಾಡಿ ಹಿಡಿತಾರೆ ಅಷ್ಟೇ ಬಿಟ್ರೆ ಟ್ರಾಫಿಕ್ ಅಂತೂ ಕಂಟ್ರೋಲ್ ಮಾಡೋದು ನೋಡಿಲ್ಲ.
SP ಅವ್ರು ಓಡಾಡ್ತಾರೆ, ಜಡ್ಜ್ ಅವ್ರು ಓಡಾಡ್ತಾರೆ ಈ ರೋಡಲ್ಲಿ. ಒಂದು ಸಿಗ್ನಲ್ ಆನ್ ಮಾಡ್ತಿಲ್ಲ, ಏನು ಮಾಡ್ತಿಲ್ಲ ಮೇಡಮ್.
ಅಡ್ಡಾದಿಡ್ಡಿಯಾಗಿ ಓಡಾಡ್ತಿರೋ ಗಾಡಿಗಳು, ನಾವೇ ಮೊದಲು ಹೋಗ್ಬೇಕು ಅಂತ ವಾಹನಗಳನ್ನ ನುಗ್ಗಿಸಿಕೊಂಡು ಹೋಗ್ತಾ ಇರೋ ಸವಾರರು. ಇಲ್ಲಿ ಸವಾರರ ಪ್ರಾಣಕ್ಕೆ ಗ್ಯಾರಂಟಿ ಇಲ್ಲವಾಗಿದೆ. ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ರಾಜ್ಯದ ಎರಡನೇ ರಾಜಧಾನಿಯಾಗಿ ಬೆಳೆಯುತ್ತಿರುವ ತುಮಕೂರು ನಗರದ ಪ್ರಮುಖ ರಸ್ತೆಯಲ್ಲಿ. ಟ್ರಾಫಿಕ್ ಸಿಗ್ನಲ್ ಇದ್ರೂ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಇಲ್ಲಿ ಟ್ರಾಫಿಕ್ ಸಿಗ್ನಲ್ಗಳೇ ಇಲ್ಲ, ಟ್ರಾಫಿಕ್ ಪೊಲೀಸರೂ ಇಲ್ಲ. ತುಮಕೂರು ನಗರದ ಕೇಂದ್ರ ಭಾಗವಾದ ಶಿರಾಗೇಟ್ ಸರ್ಕಲ್ನಲ್ಲಿ ಟ್ರಾಫಿಕ್ ಸಿಗ್ನಲ್ಗಳನ್ನ ಅಳವಡಿಕೆ ಮಾಡಿದ್ರೂ ಕೂಡ ಯಾವುದೇ ಉಪಯೋಗಕ್ಕೆ ಬಾರದೇ ಇದ್ದು ಅಪಘಾತಕ್ಕೆ ಕಾದು ಕುಳಿತಂತಾಗಿದೆ. ಕಳೆದ 3-4 ವರ್ಷದಿಂದಲೇ ಇಲ್ಲಿ ಟ್ರಾಫಿಕ್ ಸಿಗ್ನಲ್ಗಳನ್ನ ಅಳವಡಿಕೆ ಮಾಡಲಾಗಿತ್ತು. ಆದರೆ ಅಂದಿನಿಂದಲೂ ಇಂದಿನವರೆಗೂ ಟ್ರಾಫಿಕ್ ಸಿಗ್ನಲ್ಗಳನ್ನ ಆನ್ ಮಾಡಲಾಗಿಲ್ಲ. ಇದರಿಂದ ಟ್ರಾಫಿಕ್ ಕಂಟ್ರೋಲ್ ಮಾಡಲಾಗ್ತಿಲ್ಲ. ಟ್ರಾಫಿಕ್ ಸಿಗ್ನಲ್ಗಳು ಇಲ್ಲದಿರೋದ್ರಿಂದ ಸವಾರರು ನಿತ್ಯ ಓಡಾಡಲು ಪರದಾಡುತ್ತಿದ್ದಾರೆ. ಇನ್ನು ಈ ಭಾಗದಿಂದಲೇ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ಹಾಗೂ 3-4 ತಾಲೂಕುಗಳಿಗೆ ಇದೇ ಭಾಗದ ರಸ್ತೆಯಿಂದಲೇ ಸಾಗಬೇಕಿದೆ. ಲಾರಿ, ಟ್ರಕ್, ಬಸ್ಗಳಂತಹ ಬೃಹತ್ ಗಾತ್ರದ ವಾಹನಗಳು ವೇಗವಾಗಿ ಸಂಚಾರ ಮಾಡ್ತಾ ಇದ್ದು ಗಾಡಿಗಳ ವೇಗಕ್ಕೆ ಕಂಟ್ರೋಲ್ ಮಾಡಲು ಆಗ್ತಾ ಇಲ್ಲ. ಇಲ್ಲಿ ಟ್ರಾಫಿಕ್ ಸಿಗ್ನಲ್ಗಳು ಇಲ್ಲ, ಟ್ರಾಫಿಕ್ ಪೊಲೀಸರು ಇಲ್ಲದಿರೋದ್ರಿಂದ ಅನಾಹುತಕ್ಕೆ ದಾರಿ ಮಾಡಿಕೊಟ್ಟಿದೆ. ಶಿರಾಗೇಟ್ ಬಳಿಯೇ ಡಿಸಿ, ಜಡ್ಜ್, ಎಸ್ಪಿ ನಿತ್ಯ ಸಂಚಾರ ಮಾಡ್ತಾ ಇದ್ರೂ ಕೂಡ ಅಧಿಕಾರಿಗಳು ಟ್ರಾಫಿಕ್ ಸಿಗ್ನಲ್ಗಳನ್ನ ಆನ್ ಮಾಡಿಸುವ ಕೆಲಸವನ್ನ ಮಾತ್ರ ಮಾಡಿಸ್ತಾ ಇಲ್ಲ.
ತುಮಕೂರು ನಗರದ ಹೃದಯ ಭಾಗ ಆಗಿರುವಂತಹ ಶಿರಗೇಟ್ ಸರ್ಕಲ್ನಲ್ಲಿ ಯಾವ ಪುರುಷಾರ್ಥಕ್ಕೆ ಟ್ರಾಫಿಕ್ ಸಿಗ್ನಲ್ಗಳನ್ನ ಹಾಕಿದ್ದಾರೆ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಈ ಒಂದು ಸರ್ಕಲ್ ಏನಿದೆ, ಈ ಒಂದು ಸರ್ಕಲ್ನಿಂದ ಉತ್ತರ ಕರ್ನಾಟಕ ಭಾಗದ ಜಿಲ್ಲೆಗಳಿಗೆ ಒಂದು ಸಂಪರ್ಕವನ್ನು ಕಲ್ಪಿಸುತ್ತೆ. ಅಲ್ಲದೆ 3-4 ತಾಲೂಕುಗಳಿಗೆ ಸಂಪರ್ಕವನ್ನು ಕಲ್ಪಿಸುತ್ತೆ. ನಾವು ನೋಡ್ತಾ ಇರ್ಬೋದು, ಈ ಒಂದು ಭಾಗ ಏನಿದೆ, ಇದು ಮಾರ್ಕೆಟ್ ಮತ್ತೆ ಮಧುಗಿರಿ ತಾಲೂಕುಗಳಿಗೆ ಒಂದು ಸಂಪರ್ಕವನ್ನು ಕಲ್ಪಿಸುತ್ತೆ. ಮತ್ತೆ ಈ ಒಂದು ರಸ್ತೆ ಏನಿದೆ, ಈ ಒಂದು ರಸ್ತೆ ಬಂದು ಶಿರಾ ತಾಲೂಕು ಹಾಗೂ ಚಿತ್ರದುರ್ಗ, ಹರಿಹರ, ದಾವಣಗೆರೆ ಈ ಮೂಲಗಳಿಗೆ ಒಂದು ಸಂಪರ್ಕವನ್ನು ಕಲ್ಪಿಸುತ್ತೆ. ಇನ್ನು ನಾವು ನೋಡ್ತಾ ಇರ್ಬೋದು, ಈ ಒಂದು ಭಾಗ ಏನಿದೆ, ಇದು ತುಮಕೂರು ಬಸ್ ನಿಲ್ದಾಣಕ್ಕೆ ಒಂದು ಸಂಪರ್ಕವನ್ನು ಕಲ್ಪಿಸುತ್ತೆ. ಅಲ್ಲದೆ ಇಲ್ಲೊಂದು ಮಾಲ್ ಕೂಡ ಇದೆ. ಈ ಒಂದು ಮಾಲ್ ಓಪನ್ ಆಗಿರೋದ್ರಿಂದ ಸಾಕಷ್ಟು ಜನ ಓಡಾಡ್ತಾ ಇದ್ದಾರೆ. ಇನ್ನು ನಾವು ನೋಡ್ತಾ ಇದೀವಿ, ಇದು ಗುಬ್ಬಿ ತಾಲೂಕಿಗೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಇದಕ್ಕೂ ಮೊದಲು ಇಲ್ಲಿ ಒಂದು ರಸ್ತೆ ಆಗಿರ್ಲಿಲ್ಲ, ಹೆದ್ದಾರಿ ಆಗಿರ್ಲಿಲ್ಲ. ಆದ್ರೆ ಇವಾಗ ಇದು ಒಂದು ಕೂಡ ಒಂದು ಹೆದ್ದಾರಿ ಆಗಿದೆ. ಆದ್ರೆ ಈ ಹೆದ್ದಾರಿ ನೋಡಿ, ಇಲ್ಲಿ ನಾವು ಇಲ್ಲಿ ಲಾರಿಗಳು ಬರ್ತಾ ಇದೆ, ಕಾರ್ ಬರ್ತಾ ಇದೆ, ಟೂ ವೀಲರ್ ಬರ್ತಾ ಇರುತ್ತೆ. ಆದ್ರೂ ಕೂಡ ನಮ್ಮ ಅಧಿಕಾರಿಗಳು ಟ್ರಾಫಿಕ್ ಸಿಗ್ನಲ್ಗಳನ್ನ ಚಾಲ್ತಿ ಮಾಡುವಂತ ಕೆಲಸ ಮಾತ್ರ ಮಾಡ್ತಾ ಇಲ್ಲ.
ಅಧಿಕಾರಿಗಳ ಜೀವಕ್ಕೆ ಮಾತ್ರ ಬೆಲೆನಾ? ಸಾಮಾನ್ಯ ಜನರ ಜೀವಕ್ಕೆ ಬೆಲೆ ಇಲ್ವಾ? ನಿತ್ಯ ಈ ರಸ್ತೆಯಲ್ಲಿ ಓಡಾಡೋ ಸವಾರರು ಬಿದ್ದು ಅಪಘಾತಗಳಾಗಿ ಜೀವಕ್ಕೆ ಆಪತ್ತು ತಂದುಕೊಳ್ತಾ ಇದ್ದಾರೆ. ಆದರೆ ಅಧಿಕಾರಿಗಳು ನಿದ್ದೆಗೆ ಜಾರಿದ್ದು ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಅಧಿಕಾರಿಗಳು ಅಮಾಯಕ ಜೀವಗಳು ಬಲಿಯಾದ ಮೇಲೆ ಎಚ್ಚೆತ್ತುಕೊಳ್ತಾರಾ ಅಂತ ಜನರು ಪ್ರಶ್ನೆ ಮಾಡ್ತಿದ್ದಾರೆ.
ಸಿಕ್ಕಾಪಟ್ಟೆ ಜಾಮ್ ಆಗ್ತದೆ ಸಾಯಂಕಾಲ ಟೈಮು, ಜನಕ್ಕೆ ತುಂಬಾ ತೊಂದರೆ ಆಗ್ತೈತೆ. ಆಮೇಲೆ ರೋಡು ಕ್ಲೀನ್ ಇಲ್ಲ, ಆಮೇಲೆ ಅಧಿಕಾರಿಗಳು ಯಾರು ನೋಡ್ತಾ ಇಲ್ಲ.
ಇಲ್ಲಿ ಇದುವರೆಗೂ ಅಧಿಕಾರಿ ಒಬ್ಬರು ಬಂದು ಈ ಸಿಗ್ನಲ್ದು ಗಮನಿಸಿಲ್ಲ. ಬಂದು ಒಂದು ಅಧಿಕಾರಿಗಳಿಗೆ ಕೇಳ್ಕೊಳ್ಳೋದು ಇಷ್ಟ, ಸಿಕ್ಕಾಪಟ್ಟೆ ಜಾಮ್ ಆಗಿದೆ ನೋಡಿ, ಸಿಕ್ಕಾಪಟ್ಟೆ ನೋಡಿ, ಆ ಕಡೆ ಈ ಕಡೆ ನುಗ್ತಿರ್ತಾರೆ, ಜನಗಳು ಓಡಾಡೋಕ್ಕೆ ತೊಂದರೆ ಆಗುತ್ತೆ. ಮತ್ತು ಯಾರು ಇಲ್ಲಿ SP ಅವ್ರು ಓಡಾಡ್ತಾರೆ, ಜಡ್ಜ್ ಅವ್ರು ಓಡಾಡ್ತಾರೆ ಈ ರೋಡಲ್ಲಿ. ಮತ್ತು ಇಲ್ಲಿ ಯಾರು ಬಂದು ಅಧಿಕಾರಿಗಳು ಬಂದು ಒಂದು ಸ್ವಲ್ಪ ತಿಳುವು ಮಾಡ್ತಿಲ್ಲ.
ಇದು ಟ್ರಾಫಿಕ್ ಕ್ಲಿಯರ್ ಆಗ್ಬೇಕು, ಮೈನು ಸಿಗ್ನಲ್ ಆನ್ ಮಾಡಲೇಬೇಕು. ಒಬ್ರು ಪೊಲೀಸ್ ಇಲ್ಲ, ಏನಿಲ್ಲ, ನಾವೇ 2-3 ಸರಿ ಆಕ್ಸಿಡೆಂಟ್ ಆಗ್ಬೇಕಾಯ್ತು. ಇದು ಮೈನ್ ಸಮಸ್ಯೆ, ಸಿಗ್ನಲ್ ಆನ್ ಮಾಡ್ಬೇಕು ಮೇಡಮ್. ಅದೇ ಎಂದೋ ಒಂದ್ ದಿವಸ ಮಾಡ್ತಾರೆ, ಬಟ್ ವರ್ಕ್ ಆಗ್ತಿಲ್ಲ. ಪೊಲೀಸನು ಸರಿಯಾಗಿಲ್ಲ ಇಲ್ಲಿ. ಒನ್ ಟೈಮ್ ಇರ್ತಾರೆ, ಒನ್ ಟೈಮ್ ಇರಲ್ಲ.
ಇನ್ನಾದರೂ ಅಧಿಕಾರಿಗಳು, ಟ್ರಾಫಿಕ್ ಪೊಲೀಸರು ಎಚ್ಚೆತ್ತು ಅಳವಡಿಸಿರೋ ಸಿಗ್ನಲ್ಗಳನ್ನ ಕೆಲಸ ಮಾಡುವಂತೆ ಮಾಡಿ ಜನರ ಪ್ರಾಣವನ್ನ ಉಳಿಸಬೇಕಿದೆ ಅನ್ನೋದು ಪ್ರಜಾಶಕ್ತಿ ಟಿವಿಯ ಕಳಕಳಿ. ಕ್ಯಾಮ್ರಾ ಪರ್ಸನ್ ಸಂಜಯ್ ಜೊತೆ ಓಹಿಲೇಶ್ವರಿ, praja shakthi TV, ತುಮಕೂರು.